ಹಬ್ಬ ಅಂತ ಏನು ಸ್ಪೆಷಲ್ ಅಲ್ಲಪ್ಪ ನಮಗೆ. ಚಿಕ್ಕ ವಯಸ್ಸಲ್ಲಿ ಹುಟ್ಟುಹಬ್ಬನ ಸೆಲೆಬ್ರೇಟೇ ಮಾಡಿಲ್ಲ. ಈ ತರ ಸೆಲೆಬ್ರಿಟಿ ಅಂತಾಗಿ ಚಾನೆಲ್ಸ್ ಮೂಲಕ ಈ ನಮ್ಮ ಬರ್ತ್ಡೇ ಅಂತ ಜನಕ್ಕೆ ಗೊತ್ತಾಗಿ ಈ ತರ ವಿಷಯಗಳು ಶುರು ಆಗಿದೆ. ಹಾಗಾಗಿ ಪರ್ಸನಲ್ ಆಗಿ ಸೆಲೆಬ್ರೇಷನ್ ಯಾವುದು ಆ ಮೊದಲೆಲ್ಲ ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ ಕಳೆದ ಕೆಲವು ವರ್ಷಗಳಿಂದ ಕರೆಕ್ಟ್ ನನ್ನ ಬರ್ತ್ಡೇ ದಿನ ಯಾವುದೋ ಒಂದು ಚಿತ್ರದ ಮುಹೂರ್ತ ಅಥವಾ ಟೀಸರ್ ಏನೋ ಒಂದು ರಿಲೀಸ್ ಆಗ್ತಾ ಇದೆ ಕರೆಕ್ಟ್ ಆಗಿ. ಸೊ ಇದರ ಸೆಲೆಬ್ರೇಷನ್ ಮೇನ್ ಅಂದ್ರೆ ದೈಜಿದು ಟೀಸರ್ ರಿಲೀಸ್ ಆಯ್ತು ಇವತ್ತು. ಇನ್ನೂ ಒಂದು ಡಿಸೆಂಬರ್ ಎಂಡಲ್ಲಿ ಅಥವಾ ಜನವರಿ ಮೊದಲನೇ ವಾರಗಳಲ್ಲಿ ದೈಜಿ ರಿಲೀಸ್ ಆಗುತ್ತೆ. ಆ ದೈಜಿ ಬಗ್ಗೆ ನನಗೆ ಬಹಳ ಬಹಳ ಖುಷಿ ಇದೆ. ಅದು way it has come out. ಅದೊಂದ್ ಕಡೆ ಆಯ್ತು. ಇನ್ನೊಂದ್ ಕಡೆ your sincerely Ram ಅನ್ನೋ ಇನ್ನೊಂದು ಚಿತ್ರ ಮಾಡ್ತಾ ಇದ್ವಿ, ಗಣೇಶ್ ನಾನು, ವಿಖ್ಯಾತ್ ಡೈರೆಕ್ಟ್ ಮಾಡ್ತಿದ್ದಾರೆ. ಅದ್ರದ್ದು ಪೋಸ್ಟರ್ ರಿಲೀಸ್ ಆಯ್ತು. ಕೆಡಿ ಅತಿಶೀಘ್ರದಲ್ಲಿ ರಿಲೀಸ್ ಆಗುತ್ತೆ. ಈ ತರ ಕೆಲಸದಲ್ಲಿರೋದೇ ನಮ್ಗೆ ಖುಷಿ ಸರ್. ನಮ್ಗೆ ಬರ್ತ್ಡೇ ದಿನ ಇವತ್ತು ಬೆಳಗ್ಗೆ ನಾನು ಬರ್ತ್ಡೇ ಬೆಳಗ್ಗೆ 5 ಗಂಟೆವರೆಗೂ ನಾನು ಮಹಾನಟಿ ಶೂಟಿಂಗ್ ಅಲ್ಲಿ ಇದ್ದೆ. So that is the thrill ನಮ್ಗೆ. ಕೆಲಸ ಮಾಡ್ತಾ ಇರೋದು.
ಡಿಸೆಂಬರ್ ಅಲ್ಲಿ ಬರುತ್ತೆ ಅಂದ್ರಿ ಸರ್.
ಮನೆಯಿಂದ
ಡಿಸೆಂಬರ್ ಅಲ್ಲಿ ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಸಿನಿಮಾಗಳು
ಇಲ್ಲ, ಡಿಸೆಂಬರ್ ಅಂತ ಅದೇ ಆ ಒಂದು ಕಾರಣಕ್ಕಾಗಿ ನಾವು ಡೇಟ್ ಅನೌನ್ಸ್ ಮಾಡಿಲ್ಲ. ನಾವು ರೆಡಿ ಇರ್ತೀವಿ, ನೋಡೋಣ ಏನೇನಾಗುತ್ತೆ ಅಂತ. ಅದಕ್ಕೆ ನಾವು ವಿಂಟರ್ ಕಮಿಂಗ್ ಅಂತ ಹಾಕಿದೀವಿ. ಅಂದ್ರೆ ಡಿಸೆಂಬರ್ ಜನವರಿಯಲ್ಲಿ ಯಾವ್ದು ಸೂಕ್ತವಾದ ಡೇಟ್ ನೋಡ್ಕೊಂಡ್ ಬರ್ತೀವಿ ನಾವು.
ಸರ್, ಇವಾಗ ಮನೆಯಿಂದ ಸಿಕ್ಕಂತ ಸ್ಪೆಷಲ್ ಗಿಫ್ಟ್ ಏನಾದ್ರು ಇದೆಯಾ ಸರ್ ನಿಮಗೆ?
ನನ್ನ ಹೆಂಡತಿ ಬೆಳಗ್ಗೆಯಿಂದ ಕಾಯ್ತಿರೋರು ಮೀಟ್ ಮಾಡಬೇಕು, ಆ ಥರ ಹೋಗಿದೆ. ಇವತ್ತಿಗೆ ತುಂಬಾ ಲೇಟ್ ಆಗೋಯ್ತು ನಿನ್ನೆ ನೈಟು. ಬಟ್ ಈಗ ಹೋದ್ಮೇಲೆ ಮನೆಯವ್ರ ಜೊತೆ ಕಾಲ ಕಳಿಬೇಕು.
ಸರ್. ಮಗಳಿಗೆ ಮದುವೆ ಎಲ್ಲ ಆಗಿದೆ, ಸ್ಟಾರ್ಟ್ ಆಗಿದೆ, ಏನಾದ್ರು ಆಗ್ತದೆ?
ಇಲ್ಲ ಇಲ್ಲ, ನನ್ನ ಮಗಳು ಮದುವೆ ಆಲ್ಮೋಸ್ಟ್ 4 ಇಯರ್ಸ್ ಆಗಿದೆ. ಈ ಯಂಗರ್ ಜನರೇಷನ್ ಅವರ ಥಿಂಕಿಂಗೇ ಬಹಳ ಭಿನ್ನವಾಗಿದೆ. ಅವ್ರ ಗಂಡ ಹೆಂಡತಿ ಒಬ್ರು ಒಬ್ರನ್ನ ಟ್ರೀಟ್ ಮಾಡೋ ರೀತಿ, ನಾನು ನನ್ನ ಹೆಂಡತಿ ಹೇಗಿದ್ವು ಅದೆಲ್ಲ ನೋಡುವಾಗ ಎಷ್ಟು ಒಬ್ರಿಗೊಬ್ರು ಗೌರವ ಕೊಡ್ತಾರೆ, ಎಷ್ಟು ಮನೆ ಕೆಲಸಗಳನ್ನ ಹಂಚ್ಕೊಂಡು ಮಾಡ್ತಾರೆ, ಇದೆಲ್ಲ ನನಗೆ ಆಶ್ಚರ್ಯ ಆಗುತ್ತೆ. ಅವರು ಪ್ರಪಂಚವನ್ನು ನೋಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಆ ಮೂಡಲ್ಲಿದ್ದಾರೆ. ಹಾಗಾಗಿ
ಸಹಜ, ಪೇರೆಂಟ್ಸ್ ಕೇಳೇ ಕೇಳ್ತೀವಲ್ಲ, ಆದಷ್ಟು ಬೇಗ ಮಕ್ಳು
ಏ ಬಿಡ್ರಿ, ಅಷ್ಟಕ್ಕನ್ನ ಬಿಡ್ರಿ.
ಇಲ್ಲ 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 ರೀ, ಅಯ್ಯೋ, ನಾವು ರೆಗ್ಯುಲರ್ ಪೇರೆಂಟ್ಸ್ ಅಲ್ಲ, ಗೊತ್ತು ನನ್ಗೆ ಗೊತ್ತು, ನಾನೇ ರೆಗ್ಯುಲರ್ ವ್ಯಕ್ತಿ ಅಲ್ಲ.
ನೀವ್ ಆತರ ಮನೇಲಿ.
ಹಾಗಾಗಿ I am extremely open minded. ನಾನು ಎಲ್ಲರೂ ನನ್ನ ಮಗಳು ಮಾತ್ರ ಅಲ್ಲ ರೀ, ಲೈಫಲ್ಲಿ ಎಲ್ಲರೂ ಅವ್ರ ಇಷ್ಟದ ಪ್ರಕಾರ ವಿಷಯಗಳಿರ್ಬೇಕು ಎಲ್ಲ ವಿಷಯಗಳಲ್ಲಿ.
ಏ ತಳಿ, ಏ ಮುತ್ತಿಗೆ ತಳ್ದ್ರೆ ಹಂಗೆ ಮುತ್ತಿಗೆ
ನಾವು ಅಡ್ಡ ಬರಬಾರ್ದು ಅನ್ನೋದೇ ನನ್ನ ಪಾಲಿಸಿ.
ಆವಾಗಲೇ ಹೇಳಿ ನಿಮ್ಗೆ ಸಾಕಾಗೋಯ್ತು.